ನಾನ್ ಬಿಟ್ಬಿಟ್ಟಿದ್ದೀನಪ್ಪ ಬೇರೆಯವ್ರ ಚಿಂತೆ.
Welcome back to Mr Mad Talent YouTube channel. ಏನು ವಿಷಯಪ್ಪ ಅಂತ ಹೇಳಿದರೆ, ಇವತ್ತು ವೀಡಿಯೋ ಮಾಡ್ತಿರೋದು. ಸೊ ಇವತ್ತು ನನ್ನ ಡ್ರಾಯಿಂಗ್ ಕ್ಲಾಸಿನ ಕೊನೆಯ ದಿನ ಅಂತ ಹೇಳಿದರೆ, ಇವತ್ತಿಗೆ ನಾನು ಡ್ರಾಯಿಂಗ್ ಕ್ಲಾಸ್ ಎಂಡ್ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ, ಆಲ್ರೆಡಿ 12 ಡೇಸ್ ಆಯಿತು ನಾನು ಶುರು ಮಾಡಿ. ಸೊ 3 ಟು 4 ಡೇಸ್ ಇದು ವೀಡಿಯೋಸ್ ಎಲ್ಲ ಹಾಕಿದ್ದೇನೆ ನಾನು. ಡೈಲಿ ಹಾಕಲಿಕ್ಕೆ ಆದರೆ ಮತ್ತು ಅದು ಬೋರ್ ಆಗ್ತದೆ ಅಂತ ಹೇಳಿ ಹಾಕಲಿಲ್ಲ ನಾನು. ಸೊ ಇವತ್ತು ಲಾಸ್ಟ್ ಡೇ, ನಾನು ಲಾಸ್ಟ್ ಡೇ ಹೋಗ್ತಾ ಇದ್ದೇನೆ ಶಾಲೆಗೆ. ನೆಕ್ಸ್ಟ್ ಡೇ ನನಗೆ ಬೇರೆ ಕಡೆ ಕೆಲಸ ಇದೆ, ಸೊ ಅಲ್ಲಿಗೆ ಹೋಗಲೇಬೇಕಾಗುತ್ತೆ. ಸೊ ಯಾವ ಥರ ಎಲ್ಲ ಮಕ್ಕಳಿದ್ದಾರೆ ಇಲ್ಲಿ, ಯಾವ ಥರ ಎಲ್ಲ ಡ್ರಾಯಿಂಗ್ ಎಲ್ಲ ಕಲಿತರು, ಅವರಿಗೆ ಹೇಗೆ ಆಯಿತು ಈ ಡ್ರಾಯಿಂಗ್ ಕಲಿತು, ಏನಾದರೂ ಯೂಸ್ ಆಯಿತಾ ಇಲ್ವಾ ಅನ್ನೋದ್ರ ಬಗ್ಗೆ ಅವರ ಹತ್ರ ಕೇಳುವ, ಮಾತಾಡುವ. ಸೊ ಇದಕ್ಕೆ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೇನೆ, ನೀವು ತುಂಬ ಎಕ್ಸೈಟೆಡ್ ಆಗಿರಿ. ಸಣ್ಣ ಸಣ್ಣ ಮಕ್ಕಳು ಪಾಪ ಕೈಯಲ್ಲಿ ಆಗದಿದ್ದರು, ಅವರ ಕೈಯಿಂದ ಮಾಡಲಿಕ್ಕೆ ಆಗದಿದ್ದರು, ಅವರ ಏಜಿಗೆ ಮೀರಿದ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಅದು ನನಗೆ ತುಂಬ ಖುಷಿಯ ವಿಷಯ. ಬನ್ನಿ ಗಾಯ್ಸ್, ನಾವು ಅವರನ್ನೇ ನೋಡುವ, ಅವರನ್ನು ಮಾತಾಡಿಸುವ, ಅವರ ಹತ್ರ ಹೇಗೆ ಆಯ್ತು ಅಂತೆಲ್ಲ ಕೇಳುವ. ಸೊ ನಾನು ಹೇಳೋದಕ್ಕಿಂತಲೂ ಅವರ ಬಾಯಿಂದ ಕೇಳಿದ್ರೇ ನಿಮಗೆ ತುಂಬ ಖುಷಿ ಅಂತ ಅನಿಸುತ್ತೆ. ಸೆಸ್ ಲೇಟ್ ಮಾಡೋದು ಬೇಡ, ಬನ್ನಿ. ಎಸ್ ಗಾಯ್ಸ್, ಈಗ ನೋಡಿ ಈ ಮಕ್ಕಳು ಲಾಸ್ಟ್ ಡೇ ರೆಡಿ ಆಗಿದ್ದಾರೆ ಎಲ್ಲ, ನೋಡ್ತಾ ಇರ್ಬೋದು ನೀವು. ಎಂತ? Good morning. ಎಂತ ಎಷ್ಟು ಜನ ಇರೋದು ಇವತ್ತು? ಬರಲಿಲ್ಲ ಯಾರೆಲ್ಲ?
ನಿಮಗೆ ಗಿಫ್ಟ್ ತಂದಿದ್ದೀನಿ.
ಹೌದಾ? ಎಂತ ಗಿಫ್ಟ್? ಬಂದಿದ್ದಾರಾ? ಕರ್ಕೊಂಡು ಬರಲಿಲ್ಲ. ಹೋಗಿ, ನಾನು ಬಂದೆ ಅಂತೇಳಿ.
ಚಾಕ್ಲೇಟ್ ಕೊಡುದು.
ದಾದ ಬನ್ನಿ ಇನಿ.
ಇನಿ ಲಾಸ್ಟ್ ನಾನು.
ಹ್ಞೂ, ಐಕ್.
ಚಾಕ್ಲೇಟ್ ಕೊದ್ದು ಬರೋದು ನಾನು.
ಚಾಕ್ಲೇಟ್ ಕೊರ್ಪುಜಿ ನಾನು. ಚಾಕ್ಲೇಟ್ ಕೊರ್ಪುಜಿ. ಬೇ ಚಾಕ್ಲೇಟ್.
ಬಡು.
ಎಲ್ಲ ಸೋಮವಾರದ ಗೊಬ್ಬು ನಾಯಿ ಬುಕ ದಾನೆ.
ಬಚ್ಚಿದು.
ಬಚ್ಚು ಜನ ಏ ಡಿಯಾನ ಕೋಟದಾನೆ ಜನ. ಹೇ ಏ ಓಯ್ ಏರವು ತುಕ ಏರವು ಏರ ಮಗಲ ಯಾರು ಅಮ್ಮ ಬೇಕಾ? ಇದ್ಯಾರ್ದು ಬ್ಯಾಗ್? ಬ್ಯಾಗ್ ಯಾರ್ದು? ಆಯ್ತು ಹೋಮ್ವರ್ಕ್ ಎಲ್ಲ? ಇವತ್ತು ಲಾಸ್ಟ್ ಅಲ್ಲ, ಎಂತ ಮಾಡೋದು? ಆಯ್ತಾ ಹೋಮ್ವರ್ಕ್ ಒಂದ್ಸನ ಇವತ್ತು ಲಾಸ್ಟ್. ಹಾಂ, ಗೊತ್ತಾಗ್ತದೆ ನೋಡಿದ್ರೆ, ಓರೆ ಕಣ್ಣಲ್ಲಿ ನೋಡಿದ್ರೆ.
ಲೋಟೆ.
ಲೋಟ ಅಂತ ತಂದ್ಬಿಟ್ಟಿದ್ದೆ. ಹ್ಞೂ, ಲೋಟ ಅಲ್ಪ ಪಿರಾವಡ ನಿತ್ತನ ಅದು ತುಲ್ಲ ತೋಜಿನ ಅಲ್ಲಿ ಪಿರಾವಡುದಿಲ್ಲ. ಈ ಕುಲ್ನ ಅಲ್ಪ ಪಿರಾವಡೆ ಕಡೆ ಅವಳುಂಟು ಪೋ. ನೋಡಿ, ನಮ್ಮ ಅರುಣ ವರುಣ, ಹ್ಞೂ, ಅರುಣ್ರವರು ಅವಿಂಜಿನ ಫಾಕ್ಸ್ ಫಾಕ್ಸ್ ಮಾಡ್ತಿದ್ದಾರೆ.
ಅರುಣ್.
ಸತತ ಎಷ್ಟು ದಿನ ಆಯ್ತು ಬರದೆ? ಒಂದು ವಾರ. ಇಲ್ಲಿ ಬಂದ 2 ಕ್ಲಾಸ್ ಶುರುವಾಗಿ 2 ದಿವಸ ಬಂದಿದ್ದಾರೆ. ಆಮೇಲೆ ಹೋಗಿ ಎಲ್ಲಿ ಹೋದದ್ದು ನೀನು?
ನಾನು ಎಂತೆಲ್ಲ.
ಎಲ್ಲಿ ಹೋದ? ಬಿನ್ನೆಲ್ಲ ಕಟ್ಟಿದ್ದ?
ನನ್ನ ಹಣ ಕೊಡ್ಬೇಕು.
ಏ?
100 ರೂಪಾಯಿ ಕೊಡ್ಬೇಕು.
ಯಾಕೆ?
ನಾನು ಬಂದಿರ್ಲಿಲ್ಲ.
150 ರೂಪಾಯಿ ಫೀಸಲ್ಲಿ ಎಷ್ಟು ರೂಪಾಯಿ ನಿಮಗೆ ಕೊಡಬೇಕು?
ಅವ್ರು ಕೊಡಿ.
ಯಾಕೆ?
ಸಾಕು, 50 ನೀವು ತಗೊಳ್ಳಿ.
ಯಾಕೆ?
ಒಂದು 3 ದಿನ ಬಂದಿದೆ ಅಷ್ಟೇ.
3 ದಿನ ಅದಕ್ಕೆ 50 ಕೊಡ್ಬೇಕಾ? ಮತ್ತೆ ನಾನು ಬರದೆ, ನಾನು ಬರಲಿ ಬರದೆ ಇರ್ಲಿಕ್ಕೆ ಯಾರು ಹೇಳಿದ್ದು?
ಎಂತ?
ಹಾಂ?
ಹಣ ಎಲ್ಲ ಕೊಟ್ಟೆ ಹಾಗೆ ಇತ್ತಲ್ಲ.
ಹಣ ಎಲ್ಲ ಕೊಟ್ಟು ಅದಕ್ಕೆ ವಾಪಸ್ ಕೊಡ್ಲಿಕ್ಕೆ ಆಗುದಿಲ್ಲ. ಹ್ಞೂ, ಚಂದ ಆಯ್ತು. ಹ್ಞೂ, ಎಲ್ಲ ಇವತ್ತು ಎಷ್ಟು ಮೊನ್ನೆ ಡ್ರಾಯಿಂಗ್ ಮಾಡಿದ ಅದೆಲ್ಲ ಮಾಡಿ ಕೊಟ್ಟು ಕ್ಲಾಸ್ ಮನೆಗೆ ಹೋದ್ರೆ ಆಯ್ತು ನೀನು, ಇಲ್ಲಾಂದ್ರೆ ಹೋಗ್ಲಿಕ್ಕಿಲ್ಲ.
ನೀವು ಇಲ್ಲೇ ಇರ್ತೀರಾ?
ನಾನು ಇಡ್ತೇನೆ. ನೀನು ನಿನ್ನ ಮಾಡಿಸಿ ಹೋಗುದು ನಾನು.
ಆಯ್ತು.
ನಿಜ ಅಲ್ಲ? ಓ, ನಿಜ ಅಲ್ವಾ? ಚಾಲೆಂಜಾ?
ಚಾಲೆಂಜ್ ಇಲ್ಲ.
ಅದು ಯಾಕಿಲ್ಲ? ಯಾಕಿಲ್ಲ? ಕೋಪ ತುಲೋರ ಕೋಪ
ಕೋಪ
ಉಂಟು ಹೋಗುದು. ನನ್ನ ಕೋಪ ಕೋಪ ಬರಡು, ನನ್ನ ಬರಡು ಕೋಪ. ಹಾಂ, ಸರಿ ಆಯ್ತು. ಎಂತ? ಹ್ಞೂ, ಚಂದ ಆಯ್ತು. ಇಲ್ಲಿ ಬಾ, ಇಲ್ಲಿ ಬಾ. ಹೇಗಾಯ್ತು ಡ್ರಾಯಿಂಗ್ ಎಲ್ಲ? ಡ್ರಾಯಿಂಗ್ ಕ್ಲಾಸ್ ಎಲ್ಲ ಹೇಗಾಯ್ತು?
ಚಂದ.
ಹಾಂ, ಇಷ್ಟು ದಿನ ಡ್ರಾಯಿಂಗ್ ಎಲ್ಲ ಮಾಡಿ ಹೇಗೆ ಆಯಿತು ನಿಮಗೆ?
ಚಂದ.
ಹಾಂ, ಇನ್ನಿಲ್ಲಲ್ಲ ಡ್ರಾಯಿಂಗ್, ಎಂತ ಮಾಡ್ತೀವಿ?
ಎಲ್ಲ.
ಹಾಂ, ಎಂತ ಎಂತ?
ಖುಷಿ.
ಯಾಕೆ ಖುಷಿ?
ಡ್ರಾಯಿಂಗ್.
ಡ್ರಾಯಿಂಗ್ ಮತ್ತೆ ನೀನು ಸೇರಿದ್ದೆ ಯಾಕೆ ಡ್ರಾಯಿಂಗ್ ಇಲ್ಲ ಖುಷಿ ಹೊಡೋದಕ್ಕೆ?
ಇಲ್ಲ ಅಲ್ಲ, ಅದಕ್ಕೆ. ಸುಮ್ಮನೆ ನನ್ನ ಫ್ರೆಂಡ್ ಅವರೆಲ್ಲ ಇದ್ರು.
ಹಾಂ, ನಿನಗೋಸ್ಕರ ಸೇರಿದಲ್ವ ನೀನು?
ಸೇರ್ತೇನೆ, ಸೇರಿ.
ಹೋಗು ಹೋಗು. ಖುಷಿ ಆಗ್ತದೆ ನಿಮಗೆ? ಹಾಂ, ಯಾಕೆ ಯಾಕೆ ಡ್ರಾಯಿಂಗ್? ಹೌದು, ನಿಮ್ಮನ್ನು ಡ್ರಾಯಿಂಗ್ ಮಾಡಲಿಕ್ಕೆ ಖುಷಿ ಇದ್ದವ ಅಲ್ಲಿ ಆಟ ಆಡ್ಲಿಕ್ಕೆ ಹೋಗ್ತೀಯಲ್ಲ ಮಾರಾಯ. ಹಾಂ,
ಅದು ಖುಷಿ ಇಲ್ಲ ಅದಕ್ಕೆ.
ಎಂತ ನೋಡ. ಎಸ್ ಗೈಸ್, ಈಗ 10 ಡೇಸ್ ಕ್ಲಾಸಲ್ಲಿ ಒಂದು 3 ದಿವಸದಿಂದ 4 ದಿವಸದಿಂದ ಕ್ಲಾಸಿಗೆ ಬಂದಿದ್ದಾನೆ. ಕೆಲವೊಂದು ದಿನ ಬರಲಿಲ್ಲ ನಮ್ಮ ಪ್ರೀತು. ಸೊ ಅವನ ಹತ್ರ ಕೇಳುವ ಹೇಗೆ ಆಯ್ತು ಕ್ಲಾಸ್ ಅಂತ. ಸೊ ಅವನು ಕ್ಲಾಸಿಗೆ ಬರದಿದ್ರು ವರ್ಕ್ ಎಲ್ಲ ಮಾಡಿ ತಂದಿದ್ದಾನೆ, ಫಿನಿಶ್ ಮಾಡಿದ್ದಾನೆ. ಸೊ ಅವನ ಹತ್ರ ಕೇಳಿದೆ ನಾನು ಹೇಗಾಯ್ತು ಅಂತ. ಹಾಗೆ ಎಲ್ಲ ಮಕ್ಕಳ ಹತ್ರ ಕೇಳುವ ಹೇಗಾಯ್ತು ಅಂತ ವರ್ಕ್. ಎಸ್, ನಮ್ಮೊಟ್ಟಿಗೆ ಪ್ರೀತಿ ಇದ್ದ. 10 ದಿವಸದ ಕ್ಲಾಸಲ್ಲಿ ನಿನಗೆ ಹೇಗೆಲ್ಲ ಆಯಿತು, ನೀನು ಬಂದ ದಿವಸದ ಕ್ಲಾಸ್ ಎಲ್ಲ ಹೇಗೆಲ್ಲ ಇತ್ತು ಅಂತ ಸ್ವಲ್ಪ ನೀನು ಹೇಳಬೇಕು.
ಎಲ್ಲ ಡ್ರಾಯಿಂಗ್ ಎಲ್ಲ ಒಳ್ಳೆ ಇತ್ತು, ಚಂದ ಇತ್ತು. ಮತ್ತೆ ನಾನು ಬರದೆ ಒಂದು ವಾರ ಆಯ್ತು. ಮತ್ತೆ ಎಂತ ಮಾಡುದು, ಬಂದಿಲ್ಲಲ್ಲ. ಯಾವ್ದೆಲ್ಲ ಡ್ರಾಯಿಂಗ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನನ್ಗೆ ಕೂಡ.
ಮಿಸ್ ಮಾಡಬೇಡ ತುಂಬಾ.
ಹಾ, ಮಿಸ್ ಮಾಡಿಕೊಂಡೆ. ಈಗ ಇವತ್ತೊಂದು ಇದನ್ನು ಮಾಡಿಕೊಂಡಿದ್ದೇನೆ ಡ್ರಾಯಿಂಗ್. ಚಂದ ಉಂಟು ಡ್ರಾಯಿಂಗ್ ಎಲ್ಲ.
ನಮ್ಮೊಟ್ಟಿಗೆ ಡಿಯಾನ್ ಇದ್ದಾರೆ. ಡಿಯಾನ್, ಡಿಯಾನ್, ಹೇಗಾಯ್ತು ಡ್ರಾಯಿಂಗ್ ಕ್ಲಾಸ್ ಎಲ್ಲ?
ಚೆನ್ನಾಗಿತ್ತು.
ಹಾ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹಾ.
ಖುಷಿ ಆಯ್ತಾ?
ಹಾ.
ಖುಷಿ ಆಯ್ತಾ?
ಹಾ.
ಬೇರೆ ಎಂತ ಹೇಳಿಗಿಲ್ಲ ಅಷ್ಟೇವಾ? ಯಾಕೆ ಅಷ್ಟೇ? ಅಷ್ಟೇ ಯಾಕೆ? ಸುಮ್ಮನೆವಾ? ನಮ್ಮೊಟ್ಟಿಗೆ ಇದು ಬುಧನಿಜ ನಮ್ಮೊಟ್ಟಿಗೆ ಆಕಾಂಕ್ಷ ಇದ್ದಾನೆ. ಅವನು ಸ್ವಲ್ಪ ಅನಾಟೋಮಿ ಎಲ್ಲ ಸ್ವಲ್ಪ ಸ್ಟಡಿ ಮಾಡ್ಬೇಕಂತ. ಹೇಗಾಯ್ತು ಅನಾಟೋಮಿ ಕ್ಲಾಸ್ ಎಲ್ಲ ಇದೆಲ್ಲ?
ನನಗೆ ಖುಷಿ ಆಯ್ತು. ಅಣ್ಣ ಎಲ್ಲ ನನಗೆ ಫೇಸ್ ಡ್ರಾಯಿಂಗ್ ಎಲ್ಲ ಮಾಡಲಿಕ್ಕೆ ಕಲಿಸ್ಕೊಟ್ಟಿದ್ದಾರೆ. ಮತ್ತೆ ಎಲ್ಲ ಕ್ಲಾಸಿಗೆ ಬರಲಿಕ್ಕೆ ಆಗಲಿಲ್ಲ, ಕ್ಯಾಂಪ್ ಎಲ್ಲ ಇತ್ತು ಸ್ಕೂಲ್, ಹಾಗೆ ಸ್ವಲ್ಪ ದಿನ ಬಂದಿದ್ದೇನೆ. ಅಲ್ಲಿ ಡ್ರಾಯಿಂಗ್ ಎಲ್ಲ ಕಲಿಸಿಕೊಟ್ಟಿದ್ದಾರೆ. Thank you.
ಅವನಿಗೆ ಸ್ವಲ್ಪ ಸ್ಪೆಷಲ್ ಆಗಿ ಅನಾಟಮಿಗಳನ್ನೆಲ್ಲ ಸ್ಟಡಿ ಮಾಡ್ಬೇಕಂತ ನಮ್ಮ ಟೀಚರ್ ಅವರು ಹೇಳಿದ್ರು. ಸೊ ನೆಕ್ಸ್ಟ್ ಈಗ ಯಾರ ಹತ್ರ ಮಾತಾಡುದು? ಯಾರು ಮಾತಾಡ್ತೀರಾ? ಹಾ ಹಾ ಬನ್ನಿ. 10 ದಿವಸ ಕ್ಯಾಂಪ್ ಇತ್ತಲ್ಲ, ಡ್ರಾಯಿಂಗ್ ಕ್ಯಾಂಪ್ ಅಲ್ಲಿ ನಿನಗೆ ಹೇಗೆಲ್ಲ ಆಯ್ತು, ಎಷ್ಟು ಖುಷಿ ಆಯ್ತು?
ನನಗೆ ತುಂಬಾ ಖುಷಿ ಆಯ್ತು.
ಮತ್ತೆ ಬೇರೆ ಎಂತೆಲ್ಲ ಆಯ್ತು?
ಬೇರೆ ಎಲ್ಲ ನೀವು ಕಲಿಸಿಕೊಟ್ರಿ. ಮತ್ತೆ ಚಂದ ಚಂದ ಡ್ರಾಯಿಂಗ್ ಎಲ್ಲ ಕಲಿಸಿಕೊಟ್ಟು ನೀವು ಅದನ್ನೆಲ್ಲ ತಿದ್ದಿದ್ದೀರಿ. ಮತ್ತೆ ಮನೆಯೆಲ್ಲ ಹೋಮ್ವರ್ಕ್ ಕೊಟ್ಟಿದ್ರಿ, ಅದನ್ನು ಮಾಡ್ತಿದ್ವಿ.
ಖುಷಿ ಆಯ್ತಾ?
ಖುಷಿ ಆಯ್ತು.
ನೆಕ್ಸ್ಟ್ ಈಗ ಸೃಜನ್ ಇದ್ದಾನೆ. ಸೃಜನ್ ನಾನು ನೋಡಿ ಸ್ವಲ್ಪ ಇಲ್ಲಿ ಒಳ್ಳೆ ಟಾಪ್ ಡ್ರಾಯಿಂಗ್ ಮಾಡೋನು. ಸೊ ಸೃಜನ್ ಹತ್ರ ಮಾತಾಡುವ. ಸೃಜನ್, ಮಾತಾಡು. ಹೇಗಾಯ್ತು ಈ 10 ದಿವಸ ಡ್ರಾಯಿಂಗ್?
ಡ್ರಾಯಿಂಗ್ ಚಂದ ಇತ್ತು, ಡ್ರಾಯಿಂಗ್ ಚಂದ ಇತ್ತು. ಮತ್ತೆ ಎಲ್ಲ ಕಷ್ಟ ಇದ್ದದನ್ನೆಲ್ಲ ಸುಲಭ ಮಾಡಿ ಹೇಳಿ ಕೊಟ್ಟಿದ್ದಾರೆ. ಮತ್ತೆ ಪುಸ್ತಕ ಎಲ್ಲ ಕೊಟ್ಟು ನಮ್ಮನ್ನು ಸರಿ ಬರಿಸಿ ಮತ್ತೆ ಎಲ್ಲ ಡ್ರಾಯಿಂಗ್ ಸರಿ ಮಾಡಿಸಿದ್ದಾರೆ.
ಈಗ ಅನಾಜ್ ಮಾತಾಡ್ತಾನೆ ಇಷ್ಟು ದಿವಸ ಕ್ಲಾಸ್ ಬಗ್ಗೆ.
ನೀವು ಹೋಗುದಂದ್ರೆ ನಂಗೆ ಬೇಸರ.
ಮಾತಾಡು.
ಮತ್ತೆ ನಿಮ್ಗೆಲ್ಲ ಗಿಫ್ಟ್ ಎಲ್ಲ ತಂದಿದ್ದೇನೆ ಹೋಗುದಕ್ಕೆ. ನಾ ಹೇಳಿದೆ ನಿಮ್ಮ ಹತ್ರ ನಾಡಿದ್ದು ಹೋಗಿ ಅಂತ, ಆದ್ರೆ ನೀವು ಇವತ್ತೇ ಹೋಗ್ಬೇಕಂತ ಹೇಳ್ತಾ ಇದ್ರಿ ಅಲ್ಲ.
ಕ್ಲಾಸ್ ಬಗ್ಗೆ ಹೇಗಾಯ್ತು ನಿಮಗೆ?
ಕ್ಲಾಸ್ ಬಗ್ಗೆ ಇದು ಜಾಲಿ ಆಗಿದೆ.
ಒಳ್ಳೆ ಡ್ರಾಯಿಂಗ್ ಎಲ್ಲ ಈಸಿ ಆಯ್ತಾ ಮಾಡ್ಲಿಕ್ಕೆ?
ಹಾ.
ತುಂಬಾ ಈಸಿ ಆಯ್ತಾ?
ಹಾ, ಈಸಿ ಆಗಿದೆ.
ಎಸ್, ಮೋಕ್ಷ ನಮ್ಮ ಜೊತೆ ಇದ್ದಾರೆ. ಸ್ಟೂಡೆಂಟ್ಸ್ ಇವರು ನಮ್ಮ ಡ್ರಾಯಿಂಗ್ ಕ್ಲಾಸ್ ಇದ್ದು. ಇವರಿಗೆ ಹೇಗಾಯ್ತು ಡ್ರಾಯಿಂಗ್ ಕ್ಲಾಸ್ ಎಲ್ಲ?
ನಂಗೆ ಡ್ರಾಯಿಂಗ್ ಕ್ಲಾಸಲ್ಲಿ ಖುಷಿ ಆಯ್ತು. ಮತ್ತೆ ನೀವು ಹೋಗುದಂದ್ರೆ ನಂಗೆ ಬೇಸರ ಆಗ್ತದೆ. ತುಂಬಾ ಖುಷಿ ಆಯ್ತು. ಮತ್ತೆ ನೀವು ಇರ್ಬೇಕಿತ್ತು, ತುಂಬಾ ತುಂಬಾ ದಿವಸ ಇರ್ಬೇಕಿತ್ತು ಅಂತ. ಮತ್ತೆ ಇಲ್ಲಿ ಜಾಲಿ ಆಯ್ತು. ಮತ್ತೆ ಕಲೀಲಿಕ್ಕೆಲ್ಲ ಖುಷಿ ಆಯ್ತು ನಂಗೆ. ಇನ್ನೂ ಸಹ ಇಂಟ್ರೆಸ್ಟ್ ಜಾಸ್ತಿ ಆಯ್ತು. ತುಂಬಾ ದಿವಸ ಇರ್ಬೇಕಿತ್ತು ಅಂತ ಆಯ್ತು.
Thank you. ಇವರು ನಮ್ಮ ಧೃತಿ. ಇವರ ತಾಯಿ ನಮಗೆ ಡ್ರಾಯಿಂಗ್ ಕ್ಲಾಸ್ ಇಲ್ಲೆಲ್ಲ ಶುರು ಮಾಡಿ ಅಂತೆಲ್ಲ ಹೇಳಿ ನಮ್ಮನ್ನು ಕರೆಸಿದ್ದು. ಸೊ ಅವರ ಮಗಳ ಹತ್ರ ಕೇಳುವ ಹೇಗಾಯ್ತು ಡ್ರಾಯಿಂಗ್, ಹೇಗೆಲ್ಲ ಅವರಿಗೆ ಈಸಿ ಆಯ್ತಾ ಕಷ್ಟ ಆಯ್ತಾ ಅಂತ. ಹೇಗಾಯ್ತು ಡ್ರಾಯಿಂಗ್ ಕ್ಲಾಸ್ ನಿಮಗೆ?
ಕ್ಲಾಸ್ ತುಂಬಾ ಈಸಿ ಆಯ್ತು. ಮತ್ತೆ ನಂಗೆ ಡ್ರಾಯಿಂಗ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಬಂದಿತ್ತು. ಆಮೇಲೆ ತುಂಬಾ ಈಸಿ ಈಸಿ ಡ್ರಾಯಿಂಗ್ ಹೇಳಿಕೊಟ್ಟಿದ್ರು. ನೇಚರ್, ಆಮೇಲೆ ಅಲ್ಲಿ ಮಿಕ್ಕಿ ಮೌಸ್ ಎಲ್ಲ ಹೇಳಿಕೊಟ್ಟಿದ್ರು. ತುಂಬಾ ಜಾಲಿ ಆಯ್ತು, ತುಂಬಾ ಖುಷಿ ಆಯ್ತು.
ಬೈದೆ ನಾನು?
ಹಾ, ಬೈದಿದ್ದೀರಿ.
ಬೇಜಾರಾಯ್ತಾ ಬೈದದ್ದು?
ಇಲ್ಲ.
Thank you. ಇವರು ನಮ್ಮ, ನಾನು ಅಂಗನವಾಡಿ ಶಾಲೆಯಲ್ಲಿದ್ದಾಗ ಕಲಿಸ್ಕೊಟ್ ನಮಗೆ ಅಂಗನವಾಡಿ ಶಾಲೆಯಲ್ಲಿ ಟೀಚರ್ ಇದ್ರು, ಅವರ ಮಗಳು ಇವರು. ಅವರ ಹತ್ರ ಕೂಡ ಮಾತಾಡ್ತೇನೆ ಹೇಗೆ ಆಯ್ತಂತ. ಒಳ್ಳೆ ಡ್ರಾಯಿಂಗ್ ಮಾಡ್ತಿದ್ರು ಇವರು ಕೂಡ.
ನಂಗೆ ಡ್ರಾಯಿಂಗ್ ಅಂದ್ರೆ ತುಂಬಾ ಇಷ್ಟ ಇತ್ತು, ಇಂಟ್ರೆಸ್ಟ್ ಇತ್ತು. ಮತ್ತೆ ಪೇಂಟಿಂಗ್ ನ ಬಗ್ಗೆ ಹೇಳಿಕೊಡ್ತಿದ್ರು, ಚೆಂದಾಗಿ ಹೇಳಿಕೊಡ್ತಿದ್ರು. ಮತ್ತೆ ಕೆಲವರಿಗೆಲ್ಲ ಪೆಟ್ ಕೊಡ್ತಿದ್ರು. ಮತ್ತೆ ಗಿಫ್ಟ್ ತಂದಿದ್ದೇವೆ ನಾವೆಲ್ಲರೂ, ಎಲ್ಲರೂ ಗಿಫ್ಟ್ ತಂದಿದ್ದೇವೆ.
Thank you, thank you, thank you. ಅಂತೂ ನಮ್ಮ ಡ್ರಾಯಿಂಗ್ ಅಲ್ಲಿ ಕಳ್ಳ ಅಂತ ಹೇಳ್ಬೋದು. ಇದು ಡ್ರಾಯಿಂಗ್ ಕ್ಲಾಸಿಗೆ ಬರ್ಲಿಕ್ಕೆ ಇಂಟ್ರೆಸ್ಟ್ ಉಂಟು, ಆದ್ರೆ ಅಲ್ಲಿ ಹೊರಗಡೆ ಎಲ್ಲ ಆಟ ಆಡ್ತಿದ್ದಾನೆ. ಈಗ ಆಟ ಆಡ್ತಿಲ್ಲ, ಆಟದ ಕಡೆ ಸ್ವಲ್ಪ ಇವನ ಗಮನ ಜಾಸ್ತಿ. ಸೊ ಇವನ್ನ ನಾನು ಎಳ್ದು ತಂದು ಇಲ್ಲಿ ಕೂರಿಸಿದ್ದು. ಒಳ್ಳೆ ಡ್ರಾಯಿಂಗ್ ಮಾಡ್ತಾನೆ, ಒಳ್ಳೆ ಅಂದ್ರೆ ತುಂಬಾ ಒಳ್ಳೆ ಡ್ರಾಯಿಂಗ್ ಮಾಡ್ತಾನೆ. ಇಲ್ಲಿರುವವರಲ್ಲಿ ಸ್ವಲ್ಪ ಒಳ್ಳೆ ಡ್ರಾಯಿಂಗ್ ಮಾಡೋ ಇವನು. ಆದ್ರೆ ಇವನ ಉದಾಸೀನ ಬಿಡುದಿಲ್ಲ. ಸೊ ಇಲ್ಲಿ ಶಾಲೆಯವರ ಅಡಿಗೆಯವರ ಮಗ ಇವನು. ಸೊ ಇವನ ಹತ್ರ ಕೇಳುವ ಹೇಗೆ ಆಯ್ತಂತ. ಇವನು ಬಂದದ್ದೇ ಒಂದು 6-7 ದಿವಸ ಬಂದಿದ್ದಾನೆ ಕ್ಲಾಸಿಗೆ, ಮತ್ತೆ ಒಂದು 3 ದಿವಸ ಆಟ ಆಡ್ಲಿಕ್ಕೆ ಹೋಗಿದ್ದಾನೆ. ಇವತ್ತು ಎಳ್ದು ತಂದು ಕೂರಿಸಿದ್ದೇನೆ. ಸೊ ನಿನಗೆ ಹೇಗಾಯ್ತು ಡ್ರಾಯಿಂಗ್ ಕ್ಲಾಸ್ ಎಲ್ಲ?
ನನಗೆ ಡ್ರಾಯಿಂಗ್ ಖುಷಿ ಆಯಿತು. ಕಷ್ಟದೆಲ್ಲ ಸುಲಭ ಮಾಡಿದೆ. ಆಮೇಲೆ ಸುಲಭ ಇತ್ತು, ಕಷ್ಟ ಸ್ವಲ್ಪ ಸ್ವಲ್ಪ ಇತ್ತು, ಸುಲಭ ಇತ್ತು.
ಡ್ರಾಯಿಂಗ್ ಎಲ್ಲ ಇಂಟ್ರೆಸ್ಟ್ ಉಂಟಾ?
ಹಾ, ಉಂಟು, ಇಂಟ್ರೆಸ್ಟ್.
ಮಾಡ್ತೀರಾ ಡ್ರಾಯಿಂಗ್?
ಹಾ, ಮಾಡ್ತೇನೆ.
ನಾನು ಮೊನ್ನೆ 2 ದಿನ ರಜೆ ಮಾಡಿದ್ದೆ ಡ್ರಾಯಿಂಗಿಗೆ. ಆಗ ನೀವು ಎಂತೆಲ್ಲ ಡ್ರಾಯಿಂಗ್ ಕೊಡ್ತೀರಿ ನಂಗೆ ಗೊತ್ತಿಲ್ಲ. ಮೊನ್ನೆನೆ ಬಂದು ಯಾರ್ದು ಒಬ್ರಿದು ಬುಕ್ ನೋಡಿ ಮಾಡಿದ್ದೇನೆ. ಇವತ್ತು ಇದು ಪೊಟ್ಯಾಟೊ ಇದೆಲ್ಲ ಮಾಡಿದ್ದೇನೆ, ವೆಜಿಟೇಬಲ್ ಇದ್ದು. ಮತ್ತು ಇವತ್ತು ನಾವೊಬ್ಬನೇ ಕ್ಲಾಸಲ್ಲಿ ಇರುದು, ಮತ್ತೆ ಯಾರು ಫ್ರೆಂಡ್ಸ್ ಇಲ್ಲ ನಂಗೆ. ಮತ್ತೆ ಡ್ರಾಯಿಂಗ್ ಎಲ್ಲ ಸ್ವಲ್ಪ ಈಸಿದ್ದೇ ಕೊಡ್ತಾ ಇದ್ರಿ ನೀವು. ಮತ್ತು ನಮ್ಗೆ ಇಲ್ಲಿ ಡ್ರಾಯಿಂಗ್ ಕ್ಲಾಸಿಗೆ ಬರುವವರು ನಂಗೆ ಪೈಂಟ್ ಎಲ್ಲ ಕೊಡ್ತಾ ಇದ್ರು, ಮತ್ತು ಕ್ರಯನ್ಸ್ ಹಾಗೆದೆಲ್ಲ. ಮತ್ತು ನಂಗೆ ಡ್ರಾಯಿಂಗಿಗೆ ಬರೋದು ತುಂಬಾ ಖುಷಿ ಆಯ್ತು. ಇನ್ನು ನಾನು ಡ್ರಾಯಿಂಗರ್ ಆಗ್ಬೇಕಂತ ನಂಗೆ ತುಂಬಾ ಇಂಪಾರ್ಟೆಂಟ್ ಉಂಟು. ಮತ್ತು ದೊಡ್ಡ ಮೇಲೆ ನಾನು ಡ್ರಾಯಿಂಗರ್ ಆಗ್ಬೇಕಂತ ನಂಗೆ ಖುಷಿ ಇದಾಗ್ತದೆ.
ಇವಾಗ ಕೂಡ ಆಟದಲ್ಲಿ ಮುಂದೆ ಒಳ್ಳೆ ಡ್ರಾಯಿಂಗ್ ಮಾಡ್ತಾನೆ, ಆದ್ರೆ ಇವನಿಗೆ ಉದಾಸೀನ ಉದಾಸೀನ ಬಿಡುದಿಲ್ಲ. ಇವರೆಲ್ಲ ಒಂದೇ ಸಂಘ, ಇವನು ಮತ್ತೆ ಇವನೆಲ್ಲ <laughs> ಒಂದೇ ಸಂಘದವರು. ಅಂದ್ರೆ ಆಟಕ್ಕೆ ಮಾತ್ರ ಮೊದಲ ಪ್ರಾಮುಖ್ಯತೆ, ಬೇರೆ ಎಲ್ಲದಕ್ಕಿಲ್ಲ. ಇವರನ್ನಿಬ್ಬರು ನಾನು ಎಳ್ದು ತಂದು ನಾನು ಆಟ ಇದು ಸಾರಿ ಡ್ರಾಯಿಂಗಿಗೆ ಕೂರಿಸಿದ್ದೇನೆ. ಸೊ ಒಳ್ಳೆ ಡ್ರಾಯಿಂಗ್ ಮಾಡ್ತೇನೆ. ಇವನು ಡ್ರಾಯಿಂಗ್ ನಾನು ಮತ್ತೆ ತೋರಿಸ್ತೇನೆ ನಿಮಗೆ. ಸೊ ಇವನು ಮಾತಾಡ್ತಾನೆ ಹೇಗಾಯ್ತಂತ.
ಡ್ರಾಯಿಂಗ್ ಕ್ಲಾಸಿಗೆ ಒಂದು ತುಂಬಾ ಖುಷಿ ಆಯ್ತು, ಮತ್ತೆ ಇದರಿಂದ ತುಂಬಾ ಕಲಿತೆ. ಈಗ ಕಲಿಬೇಕು, ಮುಂದೆ ದೊಡ್ಡ ಆರ್ಟಿಸ್ಟ್ ಆಗ್ಬೇಕಂತ ಆಸೆ ಉಂಟು. ತುಂಬಾ ಆಸೆ ಇತ್ತು ಈ ತರ ಡ್ರಾಯಿಂಗ್ ಮಾಡ್ಬೇಕಂತ. ಇನ್ನು ಈ ಕ್ಲಾಸನ್ನು ಬಿಟ್ಟು, ಈ ಶಾಲೆಯನ್ನು ಬಿಟ್ಟು ಬೇರೆ ಶಾಲೆಗೆ ಹೋಗ್ತಾ ಇದ್ದೀನಿ, ಹೈಸ್ಕೂಲ್ಗೆ. ಇನ್ನು ಅಲ್ಲಿ ನಾನು ತುಂಬಾ ಕಲಿಬೇಕಂತ ಇದ್ದೀನಿ ಅಷ್ಟೇ.
ಸಣ್ಣ ಪುಟ್ಟ ಮಕ್ಕಳು ಡ್ರಾಯಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಇವರು ಸಣ್ಣವರು, ಇವರಿಗೆ ಅಂತ ಹೇಳಿದ್ರೆ ಮೇಲ್ಗಡೆ ಫ್ರೂಟ್ಸ್ ಎಲ್ಲ ಕಾಣ್ತದೆ, ಫ್ರೂಟ್ಸ್ ಎಲ್ಲ ಡ್ರಾಯಿಂಗ್ಸ್ ಎಲ್ಲ, ಅಂದ್ರೆ ಸಿಂಪಲ್ ಸಿಂಪಲ್ ಡ್ರಾಯಿಂಗ್ಸ್ ಇಲ್ಲಿ ಇದ್ದದನ್ನೇ ಮಾಡಿದ್ರೆ ಇವರು ತುಂಬಾ ಒಳ್ಳೆ. ಇವರ ಕ್ಲಾಸ್ ಇದು. ಸೊ ನೋಡಿ ಇವರ ಪೋಕರ್ ಇದ್ದಾನೆ ಅಲ್ಲಿ, ಎಂತ ಕೃತ್ವಿಕ್ ಇದೆ, ಋತ್ವಿಕ್ ಇದ್ದಾನೆ. ಪಾಪ ಮೊನ್ನೆ ಅವನ ಸ್ವಲ್ಪ ಬೈದಕ್ಕೆ ಕೂಗಿದ ನನ್ನ ಎದುರು. ಮೊನ್ನೆ ಕೂಗಿದ್ದು ನೀನು, ಹೀಗೆಲ್ಲ ಆಗಿದೆ, ಕಣ್ಣೆಲ್ಲ ನೀರು ಬಂದಿದೆ ಮೊನ್ನೆ, ಕಿವಿ ಹೀಗೆ ಮಾಡಿದಾಗ. ಹಾ ನೋಡಿದೆ ನಾನು. ಮತ್ತೆ ಇವಳು ನೋಡಿ ಚೋಟು, ಎಂತ ಹೆಸರು? ಧನ್ವಿ. ಎಲ್ಲ ತುಂಬಾ ಮಕ್ಕಳಿದ್ದಾರೆ. ಇವತ್ತಿಗೆ ಡ್ರಾಯಿಂಗ್ ಕ್ಲಾಸ್ ಲಾಸ್ಟ್ ಅಲ್ಲ ನಿಮಗೆ, ಹೇಗಾಗ್ತದೆ? ಖುಷಿ ಆಗ್ತದಾ? ಹಾ ಲಾಸ್ಟ್ ಅಂತ, ಹಾ ಲಾಸ್ಟ್ ಅಂತ ಖುಷಿ ಆಗ್ತದಾ?
ಖುಷಿ ಆಗಲ್ವಾ? ಹೇಗಾಯ್ತು ಡ್ರಾಯಿಂಗ್ ಕ್ಲಾಸ್ ಎಲ್ಲ ನಿಂಗೆ?
ಚೆನ್ನಾಗಾಯ್ತು.
ಹಾ?
ಚೆನ್ನಾಗಾಯ್ತು.
ಚೆನ್ನಾಗಿತ್ತಾ? ನಾಳೆ ಡ್ರಾಯಿಂಗ್ ಕ್ಲಾಸ್ ಇಲ್ಲ, ಎಂತ ಆಟ ಆಡ್ತೀಯಾ? ಹಾ? ಇಲ್ವಾ? ಮತ್ತೆಂತ ಮಾಡ್ತೀಯಾ? ಹ್ಮ್? ಹಾ?
ಓದ್ತೀನಿ.
ಓದ್ತೀಯಾ? ನಾಳೆಯಿಂದ ಡ್ರಾಯಿಂಗ್ ಕ್ಲಾಸ್ ಇರುದಿಲ್ಲ ಅಲ್ಲ, ಚಂದ ಆಟ ಆಡ್ಬೋದಲ್ಲ ಮನೆಯಲ್ಲಿ, ಶಾಲೆಯಲ್ಲಿ ಎಲ್ಲ ಚಂದ ಲೂಡಾ, ಆಮೇಲೆ ವಾಲಿಬಾಲ್, ಥ್ರೋ ಬಾಲ್ ಎಲ್ಲ ಆಟ ಆಡ್ಬೋದಲ್ಲ? ಬಾಲ್ ಬಾಲ್ ಇಲ್ವಾ? ಬಾಲ್ ಇಲ್ಲ ಅಂತೆ ಪಾಪ ಇವಳಿಗೆ. ಡ್ರಾಯಿಂಗ್ ಮಾಡಿ ಖುಷಿ ಆಯ್ತಾ?
ಖುಷಿ ಆಯ್ತು.
ಖುಷಿ ಆಯ್ತಾ? ಖುಷಿ ಆಗ್ಲಿಲ್ಲ ಅಂತೆ.
ಖುಷಿ ಆಗಿತ್ತು.
ಖುಷಿ ಆಯ್ತಾ? ಮನೇಲಿ ಡ್ರಾಯಿಂಗ್ ಎಲ್ಲ ಮಾಡ್ಬೇಕು ಇನ್ನು ಕೂಡ. ಹೇಗಾಯ್ತು ಡ್ರಾಯಿಂಗ್?
ಚಂದ.
ಹಾ?
ಚೆನ್ನಾಗಿ.
ಚಂದ ಆಯ್ತಾ? ಹೇಗಾಯ್ತು ಡ್ರಾಯಿಂಗ್? ಚೆನ್ನಾಗಾಯ್ತಾ? ಸೂಪರ್. ಎಸ್, ಈ ರೀತಿ ಎಲ್ಲ ಇವರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ ನೋಡಿ. ಒಳ್ಳೆ ಒಳ್ಳೆ. ಅಂದ್ರೆ ಕೆಲವರಿಗೆಲ್ಲ ಮಾತಾಡ್ಲಿಕ್ಕೆಲ್ಲ ನರ್ವಸ್. ಇವ ನೋಡಿ, ಇವ ಪಾಶ್ ಇವ. ಇವನಿಗೆ ಕೆಳಗೆಲ್ಲ ಕೂತ್ಕೊಂಡು ಮಾಡ್ಲಿಕ್ಕೆ ಆಗುದಿಲ್ಲ, ಮೇಲೆ ಕೂತ್ಕೊಂಡು. ಎಲ್ಲರೂ ಕೆಳಗೆ ಕೂತ್ಕೊಂಡಿದ್ದಾರೆ. ಡಿಯಾನ ತಿರ್ತುಕೊಳ್ಳು ಬಾ. ಏಯ್ ಡಿಯಾನ, ಕೆಳಗೆ ಕೂತ್ಕೋ. ಕೂತ್ಕೊಳ್ಳೋದಿಲ್ಲ, ಮೇಲೆ ಕೂತ್ಕೊಳ್ಳೋದಾ? ಹಾ ಡಿಯಾನ, ರೀಲ್ಸ್ ಎಲ್ಲ ಉಂಟು ನಿಮ್ಮ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡ್ಬೋದು. ಆ ಡೈಲಾಗ್ ಹೇಳ್ತೆ ಮತ್ತೊಮ್ಮೆ.
ಟೂದೇಳ್ಬೇಕಾ? ಟೂದು.
ಹಾ, ಟೂ ಹೇಳು ಸ್ವಲ್ಪ.
ಪುಷ್ಪ ನ್ಯಾಷನಲ್ ಅನ್ಕೊಂಡ್ಯಾ? ಇಂಟರ್ನ್ಯಾಷನಲ್.
ಅದೆಂತ ಕೈ ಎಂತ ಹಾಗೆ? ಹೇಗೆ, ಹೇಗೆ, ಹೇಗೆ? ಕೈ ಕೈ ಎಂತ? ಅಂಚ ಅಡ್ ಸೈಡಾ?
ಓಕ.
ತೂತಾನ?
ಎಂತದ ಟೂ ಪುಷ್ಪ?
ಸರಿ ಸರಿ.
पुष्पा नेशनल खिलाड़ी समझे क्या? इंटरनेशनल है। ಪುಸ್ತಕ.
ನನಗೆ ಚಿತ್ರ ಅಂದ್ರೆ ತುಂಬಾ ತುಂಬಾ ಇಷ್ಟ. ಅಂದ್ರೆ ನೀವು ಹೋಗುದಂದ್ರೆ ಬೇಸರ ಆಗ್ತದೆ ನಮಗೆ. ಮತ್ತೆ ನೀವು ಮನೆಗೆಲ್ಲ ಹೋಮ್ವರ್ಕ್ ಕೊಟ್ಟದ್ದು ಖುಷಿ ಆಗ್ತದೆ ನನಗೆ.
ನೋಡಿ, ತುಂಬ ಜನ ಮಕ್ಕಳು ನಾವಿವತ್ತು ಲಾಸ್ಟ್ ಅಂತ ನನಗೆ ಚಾಕ್ಲೇಟ್ ಆಗಿರ್ಬೋದು, ಪಾಪ ಅವರ ಕೈಯಲ್ಲಿ ಏನೆಲ್ಲ ತರಲಿಕ್ಕೆ ಆಗ್ತದೆ ಅದೆಲ್ಲ ತಂದು ಕೊಟ್ಟಿದ್ದಾರೆ ನನಗೆ. ಈಗ ಮತ್ತೊಬ್ಬ ಅನಾಜ್ ತರಲಿಕ್ಕೆ ಹೋಗಿದ್ದಾನೆ, ಎಂತ ತರ್ತಾನೆ ಅಂತ ಗೊತ್ತಿಲ್ಲ. ಮೊನ್ನೆ ಹೇಳ್ತಿದ್ದೆ ನಾನು ನಿಮಗೆ ಲಾಸ್ಟ್ ನಾವು ಗಿಫ್ಟ್ ಕೊಡ್ತೇನೆ, ಗಿಫ್ಟ್ ಕೊಡ್ತೇನೆ ಅಂತ. ಪಾಪ ನೋಡಿ, ಸಣ್ಣ ಸಣ್ಣ ಮಕ್ಕಳು ಏನೆಲ್ಲ ಬರೆದು ಚಾಕ್ಲೇಟ್ ಅದು ಇದೆಲ್ಲ ಕೊಟ್ಟಿದ್ದಾರೆ.